ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಶು. ಇವತ್ತು ನನ್ನ ಪ್ರೆಗ್ನೆನ್ಸಿ ಜರ್ನಿ ಬಗ್ಗೆ ಹೇಳ್ತಾ ಇದ್ದೀನಿ. ನಂದು ಪಾಸಿಟಿವ್ ಬಂದು date June seven two thousand twenty two. ಈಗ ನನಗೆ ಗಂಡು ಮಗು ಆಗಿದೆ. ಬಟ್ ನಂದು ಲಾಸ್ಟ್ ಟೂ ಪ್ರೆಗ್ನೆನ್ಸಿಲಿ ಆಗಿದ್ದ ಸಿಮ್ಟಮ್ಸು ಮತ್ತು ಇದ್ರ ಸಿಮ್ಟಮ್ಸು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲನೇ ಎರಡು ಪ್ರೆಗ್ನೆನ್ಸಿಲಿ ನನಗೆ ಮೊದಲನೇದು ಹೆಣ್ಮಗು, ಎರಡನೇದು ಹೆಣ್ಮಗು. ಈ ಮೂರನೇ ಪ್ರೆಗ್ನೆನ್ಸಿದು ಬಂದು ಇದು ಗಂಡು ಮಗು. ಬಟ್ ನನಗೆ ಆ ಎರಡು ಪ್ರೆಗ್ನೆನ್ಸಿಲೂ ನನಗೆ ಸಿಮ್ಟಮ್ಸ್ ಸೇಮ್ ಇತ್ತು, ಯಾವುದೇ ರೀತಿ ಚೇಂಜಸ್ ಇರಲಿಲ್ಲ, ಸೇಮ್ ಗ್ರೋ ಇತ್ತು ಮಗುನೂ ಕೂಡ. ಮತ್ತು ಮೊದಲನೇ ಮಗುಲಿ ಯಾವ ರೀತಿ ಹೊಟ್ಟೆ ಇತ್ತು, ಎರಡನೇ ಮಗುಲೂ ಅದೇ ರೀತಿ ಹೊಟ್ಟೆ ಇತ್ತು, ಯಾವುದೇ ರೀತಿ ಚೇಂಜಸ್ ಏನೂ ಇರಲಿಲ್ಲ. ಮತ್ತು ನನಗೆ ವಾಮಿಟ್ ಆಗಲಿ, ನನಗೆ ಮೂರನೇ ಮಗುಲೂ ವಾಮಿಟ್ ಆಗಿಲ್ಲ, ಆ ಎರಡು ಮಗುಲೂ ನನಗೆ ವಾಮಿಟ್ ಆಗಿಲ್ಲ. ಬಟ್ ಮೂರನೇ ಮಗುಲಿ ಏನು ಸಿಮ್ಟಮ್ಸ್ಗಳಂತ ಅಂದರೆ ನನಗೆ ಏರ್ ಫಾಲ್ ಆಗ್ತಿರಲಿಲ್ಲ, ಮತ್ತು ನಾನು ಸ್ವಲ್ಪ ವೆಯ್ಟ್ ಗೇನ್ ಆಗ್ತಿದ್ದೆ. ಆ ಎರಡು ಪ್ರೆಗ್ನೆನ್ಸಿಲಿ ನನ್ನ ವೆಯ್ಟ್ ಗೇನ್ ಆಗಿರಲಿಲ್ಲ, ಬರೀ ಬೇಬಿ ವೆಯ್ಟ್ ಗೇನ್ ಎಷ್ಟಾಗಬೇಕೋ ಅಷ್ಟೇ ಇತ್ತು. ನಾನು ವೆಯ್ಟ್ ಗೇನ್ ಆಗ್ತಿರಲಿಲ್ಲ, ಬೇಬಿ ವೆಯ್ಟ್ ಗೇನ್ ಆಗ್ತಿತ್ತು ಅಷ್ಟೇ. ಬಟ್ ನಾನು ಇದು ತರ್ಡ್ ಪ್ರೆಗ್ನೆನ್ಸಿಲಿ ನಾನು ಬೇಬಿ ಕೂಡ ವೆಯ್ಟ್ ಗೇನ್ ಆಗ್ತಿತ್ತು ಆ್ಯಂಡ್ ನಾನು ಕೂಡ ವೆಯ್ಟ್ ಗೇನ್ ಆಗ್ತಿದ್ದೆ. ಮತ್ತು ನನಗೆ ಮಂತ್ಲಿ ಮಂತ್ಲಿ ಕೂಡ ಸ್ಕ್ಯಾನಿಂಗ್ ಮಾಡ್ತಿದ್ರು. ಏನಕ್ಕೆ ಅಂದರೆ ನನಗೆ ಸ್ವಲ್ಪ ಒನ್ ಆ್ಯಂಡ್ ಹಾಫ್ ಮಂತಲ್ಲೆಲ್ಲ ಬ್ಲೀಡಿಂಗ್ ಸ್ಟಾರ್ಟ್ ಆಗಿಬಿಡ್ತು. ಸೊ ಅದಕ್ಕೆ ಮಂತ್ಲಿ ಮಂತ್ಲಿ ಕೂಡ ನನಗೆ ಸ್ಕ್ಯಾನಿಂಗ್ ಮಾಡ್ತಿದ್ರು. ಒಂದು ತ್ರೀ ಮಂತ್ಸ್ ಕಂಟಿನ್ಯೂಸ್ಲಿ ಸ್ಕ್ಯಾನಿಂಗ್ ಮಾಡಿದ್ರು. ಅದಾದಮೇಲೆ ಟೂ ಮಂತ್ಸಿಗೆ ಒಂದ್ಸಲಿ ಸ್ಟಾರ್ಟ್ ಮಾಡಿದ್ರು. ಮತ್ತು ನಂಗೆ ಅಪ್ ಟು ಸೆವೆನ್ ಮಂತ್ಸ್ವರೆಗೂ ಬೇಬಿ ಅಷ್ಟು ವೆಯ್ಟ್ ಗ್ರೋ ಇರಲಿಲ್ಲ. ಸೆವೆನ್ ಮಂತ್ ಆದಮೇಲೆ ಬೇಬಿ ತುಂಬ ವೆಯ್ಟ್ ಗೇನ್ ಆಗಿಬಿಡ್ತು. ಮೇನ್ ಇಲ್ಲಿ ನಾವು ಯಾವ ಮಗು ಆಗುತ್ತೆ ನಮ್ಮ ಸಿಮ್ಟಮ್ಸ್ಗಳಿಗೆ ಅಂತ ನಾವು ತಿಳ್ಕೊಬೇಕಾಗಿರೋದು ಮೇನ್ ನಮ್ಮ ಪೀರಿಯಡ್ ಸೈಕಲ್ ಹೆಂಗಿರುತ್ತೆ ಅಂತ. ಈಗ ಕೆಲವರು ಟ್ವೆಂಟಿ ಏಯ್ಟ್ ಡೇಸ್ಗೆ ಆಗ್ತಾರೆ, ಕೆಲವ್ರಿಗೆ ಫಾರ್ಟಿ ಟೂ ಡೇಸ್ಗೆ ಆಗ್ತಾರೆ, ಕೆಲವ್ರು ಫಾರ್ಟಿ ಏಯ್ಟ್ ಡೇಸ್ಗೆ ಆಗ್ತಾರೆ, ಕೆಲವರು ಸಿಕ್ಸ್ಟಿ ಟೂ ಡೇಸ್ಗೆ ಆಗ್ತಾರೆ. ಹಂಗಂದರೆ ಮೂರು ತಿಂಗ್ಳಿಗೆ ಒಂದ್ಸಲಿ ಕೆಲವ್ರು ಆಗ್ತಾರೆ, ಕೆಲವ್ರು ಟೂ ಮಂತ್ಸ್ಗೆ ಒಂದ್ಸಲ ಆಗ್ತಾರೆ, ಕೆಲವ್ರಿಗೆ ಇಪ್ಪತ್ತೆಂಟು ದಿನಕ್ಕೆ ಆಗ್ತಾರೆ. ಆ ರೀತಿ ಆಗೋರಿಗೆ ಹಾರ್ಮೋನ್ಸ್ಗಳು ಚೇಂಜ್ ಇರುತ್ತೆ. ಬಟ್ ನನ್ನ ಒಂದು ಪರ್ಸ್ನಲ್ ಏನು ಅಂತ ಅಂದರೆ ನಾನು ಟ್ವೆಂಟಿ ಏಯ್ಟ್ ಡೇಸ್ಗೆಲ್ಲ ಅಥವಾ ಒನ್ ಮಂತ್ ಒಳಗಡೆ ಎಲ್ಲ ನಾನು ಪೀರಿಯಡ್ ಆಗ್ತೀನಿ. ಬಟ್ ನನ್ನ ಒಂದು ಅನುಭವ ಹೇಗಾಯಿತೋ ಅದನ್ನು ನಾನು ಹೇಳ್ಕೊತಾ ಇದ್ದೀನಿ. ಈಗ ಈ ಒಂದು ಟ್ವೆಂಟಿ ಏಯ್ಟ್ ಡೇಸ್ಗೆ ಪೀರಿಯಡ್ ಆಗೋರ್ದು ನನ್ನ ಸಿಮ್ಟಮ್ಸ್ದು ನಾನು ಹೇಳ್ತೀನಿ. ಈಗ ನನಗೆ ಯಾವುದೇ ರೀತಿ ವಾಮಿಟ್ ಆಗ್ತಿರಲಿಲ್ಲ, ಮೂರು ಮಕ್ಕಳಲ್ಲೂ ಆಗ್ತಿರಲಿಲ್ಲ. ಬಟ್ ಮೂರನೇ ಮಗುಲಿ ಅಂದರೆ ಗಂಡು ಮಗುಲಿ ನನಗೆ ಪ್ಲೆಸೆಂಟ ಮೇನ್ ನಾವು ಈ ರಿಪೋರ್ಟಲ್ಲಿ ನೋಡಬೇಕಾಗಿರೋದು ನಮಗೆ ಪ್ಲೆಸೆಂಟ ಅದು ರೈಟ್ ಇದೆಯಾ ಲೆಫ್ಟ್ ಇದೆಯಾ ಅಂತ. ಲೆಫ್ಟ್ ಇದ್ದರೆ ಖಂಡಿತ ಹೆಣ್ಮಗು ಆಗುತ್ತೆ ಅಂತಾರೆ ಆ ಪ್ಲೆಸೆಂಟ, ಅಥವಾ ರೈಟ್ ಇದ್ದರೆ ಗಂಡು ಮಗು ಆಗುತ್ತೆ ಅಂತ ಹೇಳ್ತಾರೆ. ನನಗೆ ಎರಡು ಮಕ್ಕಳದು ರಿಪೋರ್ಟ್ ಸಿಕ್ಕಿಲ್ಲ, ಹುಡುಕ್ತಿದ್ದೆ. ಅದು ಸಿಕ್ಕಿದ್ರೆ ಖಂಡಿತ ಅದನ್ನು ಕೂಡ ಶೇರ್ ಮಾಡ್ತೀನಿ ನಿಮ್ಮ ಹತ್ರ ನಾನು. ಇದು ಗಂಡು ಮಗುಲಿ ಪ್ಲೆಸೆಂಟ ಬಂದು ನೀವು ನೋಡ್ತಾ ಇರ್ಬೋದು, ಅಲ್ಲಿ ರೈಟ್ ಪ್ಲೆಸೆಂಟದಲ್ಲಿದೆ.
ರೈಟಲ್ಲಿದೆ. ನಾನು ಎರಡನೇ ಪ್ರೆಗ್ನೆನ್ಸಿಲಿ ನೋಡ್ದಂಗೆ ಅದು ಲೆಫ್ಟಲ್ಲಿತ್ತು ಆ ಪ್ಲೆಸೆಂಟಾ ಬಂದು. ನಾನು ಅವಾಗ ಅಷ್ಟು ನೋಡ್ತಿರಲಿಲ್ಲ, ಬಟ್ ಮೂರನೇ ಪ್ರೆಗ್ನೆನ್ಸಿಲಂತೂ ತುಂಬಾ ನೋಡಿದ್ದೀನಿ ರೈಟಲ್ಲಿದೆಯಾ ಲೆಫ್ಟಲ್ಲಿದೆಯಾ ಅಂತ. ಏನಕ್ಕೆ ಅಂದರೆ ಆಲ್ರೆಡಿ ಎರಡು ಹೆಣ್ಮಕ್ಳಾಗಿತ್ತಲ್ಲ, ಸೊ ಅದಕ್ಕೆ ನೋಡ್ತಿದ್ದೆ. ಬಟ್ ಇದು ರೈಟಲ್ಲೇ ಇತ್ತು ಈ ಪ್ಲೆಸೆಂಟಾ ಬಂತು. ಬಟ್ ನನ್ನ ಸೈಕಲಿಂಗ್ ಬಂದು ಟ್ವೆಂಟಿ ಏಯ್ಟ್ ಡೇಸ್ಗೆ, ಅಂದರೆ ಪ್ರತಿಯೊಬ್ಬರಿಗೂ ಹಾರ್ಮೋನ್ಸ್ ಚೇಂಜ್ ಇರುತ್ತೆ. ಈ ಟ್ವೆಂಟಿ ಏಯ್ಟ್ ಡೇಸ್ಗೆ ಪೀರಿಯಡ್ ಆಗೋರ್ ಹಾರ್ಮೋನ್ಸು ಒಂದೇ ಲೆವೆಲಲ್ಲಿರುತ್ತೆ. Forty eight days forty eight ಡೇಸ್ಗೆ ಪೀರಿಯಡ್ ಆಗೋರ್ದು ಅವ್ರದ್ದು ಒಂದೇ ಲೆವೆಲಲ್ಲಿರುತ್ತೆ. ಅದರಿಂದ ನಾವು ಇಂಥದ್ದೇ ಸಿಮ್ಟಮ್ಸ್ ಆಗುತ್ತೆ, ಹಿಂಗೆ ಆಗುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಈಗ ಟ್ವೆಂಟಿ ಏಯ್ಟ್ ಡೇಸ್ ಆಗೋರಿಗೆ ಕೆಲವ್ರಿಗೆ ವಾಮಿಟ್ ಇರುತ್ತೆ, ಕೆಲವ್ರಿಗೆ ವಾಮಿಟ್ ಇರಲ್ಲ. ಅದು ಅವರವರ ದೇಹ ತಕ್ಕಾಗೆ ಅವ್ರದ್ದು ಹೇಗೆ ಕೆಲಸ ಮಾಡ್ತಾ ಇರುತ್ತೆ ಹಾರ್ಮೋನ್ಸ್ಗಳು ಆ ರೀತಿ. ಬಟ್ ನನ್ನದೊಂದು ಪ್ರಕಾರ ನನಗೆ ಯಾವುದೇ ವಾಮಿಟ್ ಇಲ್ಲ. ಬಟ್ ಮೂರನೇ ಮಗುಲಿ ನನಗೆ ಯಾವ ಊಟನೂ ಅಷ್ಟು ಲೈಕ್ ಆಗ್ತಿರಲಿಲ್ಲ ತಿನ್ನಬೇಕು ಅಂತ. ಬಟ್ ಲಾಸ್ಟ್ ಎರಡು ಪ್ರೆಗ್ನೆನ್ಸಿಲಿ ಕೂಡ ನಾನು ಎಲ್ಲ ರೀತಿ ಊಟ ಮಾಡ್ತಿದ್ದೆ, ಎಲ್ಲ ರೀತಿ ಇದು ಮಾಡ್ತಿದ್ದೆ. ಮೂರನೇ ಮಗುಲಿ ನಾನು ಏನೂ ತಿಂತಿರಲಿಲ್ಲ, ಆ್ಯಕ್ಟಿವ್ ಆಗಿದ್ದೆ, ಎಲ್ಲ ರೀತಿಯಲ್ಲೂ ಆ್ಯಕ್ಟಿವ್ ಆಗಿದ್ದೆ. ಊ ಮಗು ವೆಯ್ಟ್ ಗೇನ್ ಆಗಿದ್ದು ನನಗೆ ಸೆವೆನ್ ಮಂತ್ಸ್ ಆದಮೇಲೆ. ಮತ್ತು ಹಾರ್ಟ್ ಬೀಟ್ ರೇಟು ಕೂಡ ಒನ್ ಫಿಫ್ಟಿ ತ್ರೀ ಅದ್ರ ಮೇಲೂ ಹೋಗಿಲ್ಲ, ಒನ್ ತರ್ಟಿ ಕೆಳಗೂ ಹೋಗಿಲ್ಲ. ಈ ಒಂದು ಇದ್ರ ಲೆವೆಲಲ್ಲೇ ಇತ್ತು ನಂದು ಹಾರ್ಟ್ ಬೀಟ್ ರೇಟು ಕೂಡ. ತರ್ಡ್ ಪ್ರೆಗ್ನೆನ್ಸಿ ಇದ್ರ ಬಗ್ಗೆ ಹೇಳ್ತಾ ಇರೋದು ಅದೇ ಇತ್ತು. ನನಗೆ ಫೋರ್ತ್ ಸ್ಕ್ಯಾನಿಂಗಲ್ಲೇನೋ ಅದರಲ್ಲೂ ಕೂಡ ರೈಟ್ ಸೈಡೇ ಇದೆ ಅಂತ ಹೇಳ್ತು. ನಾನು ನೀವು ಬೇಕಾದರೆ ಸ್ಕ್ಯಾನಿಂಗ್ ಮಾಡಿಸ್ಬೇಕಾದ್ರೆ ನೀವು ಸ್ಕ್ಯಾನಿಂಗ್ ಮಾಡೋರನ್ನೂ ಹೇಳ್ಬೋದು, ಪ್ಲೆಸೆಂಟಾ ಬಂದು ರೈಟಲ್ಲಿದೆಯಾ ಸರ್ ಲೆಫ್ಟಲ್ಲಿದೆಯಾ ಅಂತ ಅವ್ರು ಹೇಳ್ತಾರೆ ಯಾವ ಸೈಡ್ ಇದೆ ಅಂತ. ಕೆಲವು ಸಲ ರಿಪೋರ್ಟಲ್ಲಿ ಇನ್ಕ್ಲೂಡ್ ಆಗಿರಲ್ಲ ಅದು ರೈಟಲ್ಲಿದೆಯಾ ಲೆಫ್ಟಲ್ಲಿದೆಯಾ ಅಂತ. ಕೆಲವು ಒಂದೊಂದು ರಿಪೋರ್ಟಲ್ಲಿ ಕೆಲವೊಬ್ಬೊಬ್ಬರು ಮಾತ್ರ ಅದು ಇನ್ಕ್ಲೂಡ್ ಮಾಡಿರ್ತಾರೆ. ನಾನಿದು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇಲ್ಲ ರೈಟಲ್ಲಿದ್ದರೆ ಖಂಡಿತ ಗಂಡು ಮಗುನೇ ಆಗಿಬಿಡುತ್ತೆ ಅಂತ. ಇದು ನನ್ನ ಅನುಭವದಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಅಥವಾ ಸೆವೆಂಟಿ ಪರ್ಸೆಂಟ್ ಹೇಳ್ತೀನಿ, ಇನ್ನು ತರ್ಟಿ ಪರ್ಸೆಂಟ್ ನಾನು ಅದನ್ನು ಗ್ಯಾರಂಟಿ ಕೊಡಲ್ಲ. ಬಟ್ ಈ ಒಂದು ಪ್ಲೆಸೆಂಟಾ ಬಂದು ರೈಟು ಲೆಫ್ಟು ಇದು ಒಂದು ಸೆವೆಂಟಿ ಪರ್ಸೆಂಟ್ ಖಂಡಿತ ನಿಜ ಇದೆ, ಇನ್ನು ತರ್ಟಿ ಪರ್ಸೆಂಟ್ ಅಥವಾ ಟ್ವೆಂಟಿ ಪರ್ಸೆಂಟ್ ಇಲ್ಲ. ಇದನ್ನು ನೀವು ಇನ್ಕ್ಲೂಡ್ ಮಾಡ್ಕೊಬೋದು. ಇನ್ನೊಂದು ಏನು ಮೇನು ಅಂತಂದರೆ ನಮ್ಮ ಹಾರ್ಮೋನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ, ಎಲ್ಲ ರೀತಿ ಸಿಮ್ಟಮ್ಸ್ಗಳು ನಮ್ಮ ಹಾರ್ಮೋನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾವು ಕೆಲವೊಮ್ಮೆ ಏನು ಅಂದ್ಕೊಂಬಿಡ್ತೀವಿ ಅಂತ ಅಂದರೆ, ಇದೇನಪ್ಪ ನನಗೆ ಆ ಮಗುಲಿ ಸಿಮ್ಟಮ್ಸ್ ಇದ್ದಿದ್ದು ಈ ಮಗುಲೂ ಹೀಗೆ ಇದೆ, ಏನಂತ ಚೇಂಜಸ್ ಇಲ್ಲ, ಒಂದು ಸ್ವಲ್ಪ ಸ್ವಲ್ಪ ಚೇಂಜಸ್ ಇದೆ, ಆ ರೀತಿ ಏನಿಲ್ಲ. ಕೆಲವ್ರು ಹೇಳ್ತಾರೆ ಹೊಕ್ಕಳು ಮುಂದೆ ಬಂದರೆ ಇದು ಗಂಡು ಮಗುನೇ ಆಗುತ್ತೆ. ಸೀರಿಯಸ್ಲಿ ಇಲ್ಲ. ಈಗ ನಂದು ಮೂರು ಮಕ್ಕಳಲ್ಲೂ ಕೂಡ ಹೊಕ್ಕಳು ಮುಂದೆನೇ ಬಂದಿದೆ. ಹಂಗಂದರೆ ನಾವು ಚಿಕ್ಕವರಿದ್ದಾಗ ನಮ್ಮ ಕೆಲವ್ರಿಗೆ ಹೊಕ್ಕಳು ಎಳ್ದು ಕಟ್ ಮಾಡಿರ್ತಾರೆ, ಕರಳು ಬಳ್ಳಿ ಸುತ್ಕೊಂಡಿರುತ್ತೆ ನೋಡಿ, ಒಕ್ಲು ಹೆಳ್ದಿ ಕಟ್ ಮಾಡಿರೋದ್ರಿಂದ ಹೊಟ್ಟೆ ಬ್ರಾಡ್ ಆದಾಗ ಅದು ಒಕ್ಲು ಮುಂದೆ ಬರೋ ಚಾನ್ಸಸ್ ಇರುತ್ತೆ. ಕೆಲವ್ರಿಗೆ ಆ ಚಾನ್ಸಸ್ ಇರಲ್ಲ ಅಷ್ಟೇ. ಬಟ್ ಅದರಿಂದ ಅಂತಿಲ್ಲ, ನಂಗೆ ಮೂರು ಮಕ್ಕಳಲ್ಲೂ ಒಕ್ಲು ಮುಂದೆನೇ ಬಂದಿತ್ತು. ಹಾಗೆ ಹಿಂಗೆ ಅಂತ ಏನಿಲ್ಲ, ಅದು ಅವರವರ ನಂಬಿಕೆ ಅಷ್ಟೇ. ಬಟ್ ದೇವ್ರು ನಮ್ಗೆ ಯಾವ ಮಗು ಕೊಡ್ತಾನೆ ಆ ಮಗುನೇ ನಾವು ಅಕ್ಸೆಪ್ಟ್ ಮಾಡಬೇಕು, ಅದೇ ಇಲ್ಲಿ ಮೇನ್ ಇರೋದು. ನಮ್ಮ ಒಂದು ನಂಬಿಕೆಗಳು ಕೂಡ ನಮ್ಮನ್ನು ಕೈ ಹಿಡಿಯುತ್ತೆ. ನಾವು ನಂಬಬೇಕಷ್ಟೇ, ಇಂಥ ಮಗುನೇ ಆಗಲಿ ಅಂತ ನಾವು ನಂಬಬೇಕಷ್ಟೇ. ಈಗ ನನಗೆ ಎರಡು ಹೆಣ್ಮಗು ಆದಮೇಲೆ ಮೂರನೇದು ಗಂಡು ಮಗು ಆಯಿತು, ಒಂದು ನಂಬಿಕೆ ಅಷ್ಟೇ ಆಗುತ್ತೆ ಅಂತ. ಇಲ್ಲಿ ನೀವು ನೋಡ್ತಾ ಇರ್ಬೋದು ನನ್ನ ರಿಪೋರ್ಟ್. ಅದಕ್ಕೆ ನಾನು ರಿಪೋರ್ಟ್ ತೋರಿಸಿನೇ ನಾನು ಹೇಳ್ತಾ ಇರೋದು. ಏನಕ್ಕೆ ಅಂದರೆ ನಿಮಗೂ ಗೊತ್ತಾಗಲಿ, ಕೆಲವು ಒಂದೊಂದು ಸಲ ರಿಪೋರ್ಟ್ಗಳು ನೋಡೋಕ್ಕಾಗಿರಲ್ಲ, ನಮಗೆ ಗೊತ್ತಾಗಿರಲ್ಲ, ಆ ರಿಪೋರ್ಟ್ಗಳು ನೋಡಲಿ ಅಂತ. ಈಗ ನಿಮಗೆ ಗೊತ್ತಾಗ್ತಿದೆ ಅನಿಸುತ್ತೆ ಇಲ್ಲಿ ನಾನು ತೋರಿಸ್ತಾ ಇರೋದ್ರಿಂದ. ಯಾ ಪ್ಲೆಸೆಂಟಾ ಅಂತ ನೀವು ಅಲ್ಲೇ ಇರುತ್ತೆ ಪ್ಲೆಸೆಂಟಾ ಅಂತ ನೋಡಿದ್ರೆ ಅದು ರೈಟ್ ಇದೆಯಾ ಲೆಫ್ಟ್ ಇದೆಯಾ ಅಂತ ಬರ್ದಿರುತ್ತೆ. ಅಷ್ಟು ಬರ್ದಿಲ್ಲ ಅಂತಂದರೆ ನೀವು ಸ್ಕ್ಯಾನ್ ಮಾಡೋರನ್ನೇ ಖಂಡಿತ ಕೇಳ್ಬೋದು, ರೈಟ್ ಇದೆಯಾ ಲೆಫ್ಟ್ ಇದೆಯಾ ಅಂತ. ಕೆಲವ್ರು ಹೇಳ್ತಾರೆ, ಕೆಲವ್ರು ಹೇಳಲ್ಲ. ಮ್ಯಾಕ್ಸಿಮಮ್ ನನಗೆ ಗೊತ್ತಿರೋ ಪ್ರಕಾರ ಹೇಳ್ತಾರೆ ಅಂತ ಹೇಳ್ತಾರೆ. ಆ್ಯಂಡ್ ನಾನೇನು ಕೇಳೋಕ್ಕೆ ಹೋಗಿರಲಿಲ್ಲ. ನನಗೆ ಈ ವಿಚಾರ ಹೀಗೆ ನನ್ನ ಫ್ರೆಂಡ್ ಒಬ್ಬರು ತಿಳಿಸಿದ್ದು, ರೈಟಲ್ಲಿದೆಯಾ ಲೆಫ್ಟಲ್ಲಿದೆಯಾ ನೋಡಿ ಅಂತ. ಅವ್ರಿಗೂ ಕೂಡ ಅದೇ ರೀತಿ ಇದ್ದು ಗಂಡು ಮಗುನೇ ಆಗಿದೆ. ಆದ್ದರಿಂದ ನಾನು ನಿಮ್ಮ ಹತ್ರ ಇದನ್ನು ಶೇರ್ ಮಾಡ್ಕೊಬೇಕು ಅನ್ನಿಸ್ತು, ಶೇರ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಾನು ವಿತ್ ರಿಪೋರ್ಟ್ ಕೂಡ ತೋರಿಸ್ಕೊಳ್ತಾ ಹೇಳ್ತಿದ್ದೀನಿ, ಯಾವ ರೀತಿ ಇರುತ್ತೆ, ಹೇಗೆ ಏನು ಅಂತ. ನೀವು ಕೂಡ ನಿಮ್ಮ ರಿಪೋರ್ಟ್ನ ಚೆಕ್ ಮಾಡಿ. ಮತ್ತು ಮೇನ್ ನಾವು ಸಿಕ್ಸ್ ಮಂತಲ್ಲಿ ಒಂದು ಸ್ಕ್ಯಾನಿಂಗ್ ಮಾಡಿಸ್ತೀವಿ. ಆ ಟೈಮಲ್ಲಿ ಸ್ಕ್ಯಾನಿಂಗ್ ಮಾಡಿಸೋದಂತೂ ತುಂಬ ಚೆನ್ನಾಗಿರುತ್ತೆ. ಅದು ಮಗು ಪ್ರತಿಯೊಂದು ಪಾರ್ಟ್ಸ್ ಕೂಡ ನಮಗೆ ತೋರಿಸ್ತಾರೆ ಡಾಕ್ಟರು. ಆ ಸ್ಕ್ಯಾನಿಂಗ್ ಈಗ ಎಲ್ಲರೂ ಮಾಡಿಸ್ತಾರೆ, ಯಾರೆಲ್ಲ ಮಾಡಿಸಲ್ಲ ದಯವಿಟ್ಟು ಆ ಸ್ಕ್ಯಾನಿಂಗ್ ಮಾಡಿಸಿ, ತುಂಬ ಇಂಪಾರ್ಟೆಂಟ್ ಕೂಡ. ಏನಕ್ಕೆ ಅಂದರೆ ಮಗುದು ಕಣ್ಣು, ಮೂಗು, ಕಿಡ್ನಿ, ಸ್ಪೈನಲ್ ಕಾರ್ಡ್ ಪ್ರತಿಯೊಂದು ಅದ್ರಲ್ಲಿ ತೋರಿಸ್ತಾರೆ. ನನಗೆ ಸ್ಕ್ಯಾನಿಂಗ್ ಮಾಡಿಸ್ಬೇಕು ಮಾಡಬೇಕಾದ್ರಂತೂ ಖಂಡಿತವಾಗ್ಲೂ ತುಂಬ ಖುಷಿ ಇತ್ತು. ಏನಕ್ಕೆ ಅಂದರೆ ಮಗುದು ಪ್ರತಿಯೊಂದು ಇದು ಕಣ್ಣು, ಇದು ಮೂಗು ಅಂತ ಎಲ್ಲನೂ ತೋರಿಸ್ತಾಯಿದ್ರು. ಅದರಿಂದ ತುಂಬಾ ಖುಷಿ ಇತ್ತು. ನೀವು ನೋಡ್ತಾ ಇರ್ಬೋದು ಅದು ಸ್ಪೈನಲ್ ಕಾರ್ಡ್ ಮತ್ತು ಮಗುದು ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ. ಬಟ್ ಇದು ನನಗೆ ಮೂರು ಸಲ ಟೈಮ್ ತೊಗೋತು. ಏನಕ್ಕೆ ಅಂದರೆ ನಮ್ಮ ಪಾಪು ಕಣ್ಣನ್ನು ಕೈಯಿಂದ ಕಣ್ಣು ಮುಚ್ಕೊಂಡ್ಬಿಟ್ಟಿದ್ದ, ಅದರಿಂದ ಅದು ಓಪನ್ ಮಾಡ್ತಾ ಇರಲಿಲ್ಲ, ಕೈ ಇಳಗಿಸ್ತಾ ಇರಲಿಲ್ಲ ಅಂತ ಅವರು ಒಂದು ಮೂರು ಸಲನೇ ಟೈಮ್ ತೊಗೊಂಡು ಮಾಡಿದ್ದು. ಕೊನೆಗೆ ಕಂಪ್ಲೀಟಾಗಿ ರಿಪೋರ್ಟ್ ಕೂಡ ಎಲ್ಲ ನಾರ್ಮಲಲ್ಲಿ ನಾರ್ಮಲ್ ಆಗಿದೆ, ಚೆನ್ನಾಗಿದೆ ಅಂತಲೇ ಬಂತು. ಹಾಗೆ ನಾನು ಕಂಪ್ಲೀಟ್ ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ನ ತೋರಿಸಿದ್ದೀನಿ. ಹಾಗೆ ಲಾಸ್ಟ್ ಟೂ ಪ್ರೆಗ್ನೆನ್ಸಿದು ನಾನು ರಿಪೋರ್ಟ್ ಹುಡುಕ್ತಾ ಇದ್ದೀನಿ, ಅದ್ರದ್ದು ಕೂಡ ತೋರಿಸ್ತೀನಿ. ಏನೇ ಒಂದು ಡೌಟ್ ಇದ್ದರೂ ನನಗೆ ಕೇಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ತುಂಬ ಉಪಯುಕ್ತ ಮಾಹಿತಿಗಳನ್ನ ನಾನು ತಿಳಿಸ್ಕೊಡ್ತೀನಿ. Thank you so much.